ವಂದನೆ ಸಲ್ಲಿಸಿ ಹೇಳುವೆವು ನಾವು, ಕಿವಿಗೊಟ್ಟು ಕೇಳಿರಿ ಎಲ್ಲರೂ ನೀವು. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರೋಟರಿ ಪುತ್ತೂರು ಎಲೈಟ್ನ ವರದಿ ನೀಡುತ್ತಿದ್ದೇವೆ ನಿಮ್ಮ ಮುಂದೆ ಸಂಕ್ಷಿಪ್ತ ರೂಪದಿ. ರೋಟರಿ ಎಲೈಟ್ ಅಧ್ಯಕ್ಷರಾಗಿ ರೊಟೇರಿಯನ್ ಅಬ್ದುಲ್ ರಜಾಕರು, ಕಾರ್ಯದರ್ಶಿಯಾಗಿ ರೊಟೇರಿಯನ್ ಆಸ್ಕರ್ ಆನಂದರು. ಚಂದದಿ ಸಾಗಿತು ಈ ವರ್ಷ, ಗೋಲ್ಡ್ ಕ್ಲಬ್ ಪುರಸ್ಕಾರ ಪಡೆದ ಹರ್ಷ. ಜುಲೈ ಒಂದರಂದೇ ಚಟುವಟಿಕೆಗೆ ಚಾಲನೆ. ಬಿರುಮಲೆ ಬೆಟ್ಟದಲ್ಲಿ ಪರಿಸರ ಸಂರಕ್ಷಣೆಯ ಸಂಕಲ್ಪ. ಆರೋಗ್ಯ ಸೇವೆ, ರೋಗಿಗಳಿಗೆ ಕಿಟ್ ವಿತರಣೆ, ಎಲ್ಲರ ಹಿತಕ್ಕೆ ನಮ್ಮಯ ಮನ್ನಣೆ. ಬೆಟ್ಟಂಪಾಡಿ ಕಾಲೇಜಿನಲ್ಲಿ ವನಮಹೋತ್ಸವ, ಆಸ್ಪತ್ರೆ ಆವರಣದಲ್ಲಿ ಶ್ರಮದಾನ, ಕಾಲೇಜು ವಿದ್ಯಾರ್ಥಿಗಳಿಗೆ ರಂಗ ತರಬೇತಿ, ಮಳೆಕೊಯ್ಲು ಯೋಜನೆಗೆ ಕರಪತ್ರ ಜಾಗೃತಿ. ಸ್ವಾತಂತ್ರ್ಯ ದಿನದ ಸಂಭ್ರಮವಿತ್ತು ಸುದಾನ ಇಂಟರ್ಯಾಕ್ಟ್ ಕ್ಲಬ್ಬಿನ ಜೊತೆಗೆ. ಬಿರುಮಲೆಗೊಂದು ಸುತ್ತು ಕಾರ್ಯಕ್ರಮದಲ್ಲಿ ನಾವು ಇದ್ದೆವು ಅದರ ಆಯೋಜನೆಯಲ್ಲಿ. ಉಪ್ಪಿನಂಗಡಿ ರೋಟರಿಯ ಜೊತೆ ಕಂಡಡೊಂಜಿ ದಿನವೂ ಇತ್ತು. ಕಡಬ ರೋಟರಿಯ ಜೊತೆಗೆ ಆಟಿದ ನೆಂಪು, ಮೊಹರಮ್ಮನ್ನು ಮರೆತಿಲ್ಲ ನಾವು. ಒಳಿತು ಮಾಡುವ ಮನುಷ್ಯನ ಜೊತೆಗೆ ಸೇರಿದೆವು ಹಲವು ಕಾರ್ಯಕ್ರಮಗಳಿಗೆ. ಆರೋಗ್ಯ ತಪಾಸಣೆ, ರಕ್ತ ಪರೀಕ್ಷೆ, ಬಿಪಿ ಶುಗರ್ ಟೆಸ್ಟ್, ಆಧಾರ್ ಸೇವೆಯ ಜೊತೆಗೆ ಅಂಚೆ ಇಲಾಖೆಯ ಇನ್ಶೂರೆನ್ಸ್. ಬೋಳುವಾರು ಶಾಲೆಗೆ ನೀಡಿದೆವು ಬೆಂಚ್ ಡೆಸ್ಕ್. ಶಿಕ್ಷಕರ ದಿನಾಚರಣೆಗೆ ಶಿಕ್ಷಕರಿಗೆ ಸನ್ಮಾನ. ರೋಟರಿ ಅಂತರ್ಜಾಲ ಕುರಿತು ಮಾಹಿತಿ ಎಲ್ಲವೂ ಇತ್ತು, ಎಲ್ಲವೂ ಇತ್ತು. ಉಪ್ಪಿನಂಗಡಿ ಕ್ಲಬ್ಬಿನ ಜೊತೆಗೆ ಅಷ್ಟಮಿ ಆಟ ಜೋರಾಗಿತ್ತು. ಕಣ್ಣಿಗೆ ಬಟ್ಟೆಯ ಕಟ್ಟಿಕೊಂಡು ಮಡಕೆಯ ಹೊಡೆದೆವು, ಸಂಭ್ರಮ ಪಟ್ಟೆವು. ಇಂಜಿನಿಯರ್ಸ್ ಡೇಗೆ ಸನ್ಮಾನವಿತ್ತು ನಮ್ಮಯ ಕ್ಲಬ್ಬಿನ ಇಂಜಿನಿಯರ್ಸ್ಗಳಿಗೆ. ನಮ್ಮಯ ಬೆನ್ನನ್ನು ನಾವೇ ತಟ್ಟಿ ಸಂಭ್ರಮ ಪಟ್ಟೆವು ನಾವುಗಳೆಲ್ಲ. ಗಾಂಧಿ ಜಯಂತಿಗೆ ಗಾಂಧಿ ಚಿತ್ರ ಬಿಡಿಸಿದ್ರು ನೋಡಿ ಎಲ್ಲ ಸದಸ್ಯರು. ಬಗೆ ಬಗೆ ರೂಪದ ಗಾಂಧಿಯ ಕಂಡು ಸಂಭ್ರಮ ಪಟ್ಟೆವು ಆ ದಿನದಂದು. ಉಪ್ಪಿನಂಗಡಿಯಲ್ಲಿ ರಾಜ್ಯೋತ್ಸವವಿತ್ತು, ವಿನೂತನ ರೀತಿಯ ಮಾಹಿತಿ ಇತ್ತು. ಕುಟುಂಬ ಮಿಲನ ಕಾರ್ಯಕ್ರಮದಿ ಮನೆ ಮಂದಿಯ ಪಾಲ್ಗೊಳ್ಳುವಿಕೆ ಇತ್ತು. ರೋಟರಿ ಜಿಲ್ಲೆಯ ಎಲ್ಲ ಸಾಂಸ್ಕೃತಿಕ ಕ್ರೀಡೆ ಎಲ್ಲದರಲ್ಲೂ ಪಾಲ್ಗೊಂಡೆವು. ಬಹುಮಾನಗಳನ್ನು ಪಡೆದ ನಾವು ಖುಷಿಯನ್ನು ಪಟ್ಟೆವು, ಖುಷಿಯನ್ನು ಪಟ್ಟೆವು. ರೋಟರಿ ಝೋನಿನ ಕ್ರೀಡೆಯಲ್ಲಿ ನಮಗೆ ಸಿಕ್ಕಿತ್ತು ಚಾಂಪಿಯನ್ ಪಟ್ಟ. ಜಿಲ್ಲೆಯ ಕ್ರೀಡೆ ಸಾಂಸ್ಕೃತಿಕ ಸ್ಪರ್ಧೆಯಲ್ಲೂ ನಾವೇ ನೋಡಿ ರನ್ನರ್ಸ್ ಅಪ್.
ಹಿರಿಯರು, ಮಹಿಳೆಯರು, ಮಕ್ಕಳು, ಯುವ ಸಮುದಾಯವನ್ನು ಬಿಟ್ಟಿಲ್ಲ ನಾವು. ಎಲ್ಲರಿಗಾಗಿ ಹಲವು ಕಾರ್ಯ ನಮ್ಮಯ ಕ್ಲಬ್ಬು ನಡೆಸಿತ್ತು. ದೀಪಾವಳಿಗೆ ಕುಟುಂಬ ಸಮ್ಮಿಲನ, ಕೊಂಬೆಟ್ಟಿನಲ್ಲಿ ಕಣ್ಣು ತಪಾಸಣೆ, ವಿವೇಕಾನಂದ ಫಿಲೋಮಿನಾದಲ್ಲಿ ರಕ್ತದಾನದ ಶಿಬಿರವೂ ಇತ್ತು. ಬಂಜೆತನಕ್ಕೆ ಪರಿಹಾರ ಎನ್ನುವ ಮಾಹಿತಿ ಶಿಬಿರ ಮಹಿಳಾ ಕಲ್ಯಾಣ ಇಲಾಖೆಯ ಜೊತೆಗೆ.
ವೈಎಂಸಿಎ ಸಹಯೋಗದಲ್ಲಿ ಕ್ರಿಸ್ಮಸ್ ನ್ಯೂ ಇಯರ್ ಸಂಭ್ರಮಾಚರಣೆ. ಅಂಗನವಾಡಿ ಕೇಂದ್ರಗಳ ಪುನಶ್ಚೇತನಕ್ಕೆ ಕಾರ್ಯಕ್ರಮಗಳನ್ನು ನಡೆಸಿದೆವು. ಮಗು ನೀ ನಗು ಎನ್ನುತ್ತಲೀ ಮಕ್ಕಳ ಹಲ್ಲಿನ ತಪಾಸಣೆ. ನಮ್ಮಯ ಮೆಂಬರು ಕೀರ್ತನ್ ಡಾಕ್ಟ್ರು ಮಕ್ಕಳ ಹಲ್ಲನ್ನು ಪರೀಕ್ಷಿಸಿದ್ರು. ಐವತ್ತಕ್ಕಿಂತಲೂ ಹೆಚ್ಚಿನ ಕೇಂದ್ರಕ್ಕೆ ಭೇಟಿಯ ಕೊಟ್ಟು ಕಾರ್ಯಕ್ರಮವಾಯಿತು. ಅಟ್ಟ ಮುಟ್ಟ ನಾಟಕೋತ್ಸವ ಮರೆಯಲಾರದ ನೆನಪದು ನೋಡಿ. ಮೂರು ದಿನದಲ್ಲಿ ಐದು ನಾಟಕ ನಮ್ಮದೇ ಕ್ಲಬ್ಬಿನ ಮುಂದಾಳತ್ವ. ನಾಟಕ ಉತ್ಸವ ಹಬ್ಬದ ಮಾದರಿ ಜನಜಾತ್ರೆಯನ್ನು ಹೊಂದಿತ್ತು. ಮೂರು ದಿನವೂ ಸುದಾನ ಹಾಲು ಹೌಸ್ಫುಲ್ ಆಗಿತ್ತು. ರೋಟರಿಯೇತರ ಗಣ್ಯರು ಬಂದು ಕಳೆಯನ್ನು ಅವರೇ ಹೆಚ್ಚಿಸಿದ್ರು. ಉತ್ತಮ ಪಬ್ಲಿಕ್ ಇಮೇಜ್ ಕಾರ್ಯಕ್ರಮವಾಗಿ ಅಟ್ಟಾಮುಟ್ಟ ಮೂಡಿಬಂತು. ಡಿಜಿ ವಿಸಿಟ್ ಕಾರ್ಯಕ್ರಮವು ಅದ್ಧೂರಿ ಆಯೋಜನೆ ಆಗಿತ್ತು. ನಮ್ಮಯ ಕ್ಲಬ್ಬಿನ ಡಿಜಿಯ ಭಾಷಣ ಎಲ್ಲೆಡೆ ವೈರಲ್ ಆಗಿತ್ತು. ಡಿಜಿ ವಿಸಿಟಲ್ಲಿ ಕಬಕದ ಡಾಕ್ಟರ್ಗೆ ಸನ್ಮಾನವನ್ನು ಮಾಡಿದೆವು. ಅವರಿಗೆ ಖುಷಿಯನ್ನು ಕೊಟ್ಟಿತು ಅದು ನಮ್ಮಯ ಕ್ಲಬ್ಬಿಗೆ ಸಂಭ್ರಮವು. ರೋಟರಿ ಜಿಲ್ಲೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮಯ ಎಲೈಟ್ ಪಾಲ್ಗೊಂಡಿತ್ತು ಅಧ್ಯಕ್ಷ ಕಾರ್ಯದರ್ಶಿಯ ನೇತೃತ್ವದಲ್ಲಿ. ನಮ್ಮಯ ಎ ಜಿ ನರಸಿಂಹ ಪೈಗಳು, ವಲಯ ಸೇನಾನಿ ಪಿ ಕೆ ಸುಜೀತರು ನೀಡಿದ ನಮಗೆ ಮಾರ್ಗದರ್ಶನ ತುಂಬಿತು ತುಂಬಿತು ಎಲ್ಲರ ಮನ. ಜಿಲ್ಲೆಯ ಪಬ್ಲಿಕ್ ಇಮೇಜ್ ಜಾಥಾದಿ ನಮ್ಮಯ ಎಲೈಟ್ ಕ್ಲಬ್ಬು ತೊಡಗಿಸಿತ್ತು. ಲೋಕಸಭಾ ಚುನಾವಣೆ ಸ್ವೀಪ್ ಸಂದೇಶ ಸಾರಿದೆವು. ಬೀದಿ ನಾಟಕ ಮಾಡಿದೆವು ನಾವು ಪುತ್ತೂರು ಸಹಿತ ಹತ್ತೂರಿನಲ್ಲಿ. ಎರಡು ದಿನದಿ ಇಪ್ಪತ್ತೊಂದು ಪ್ರದರ್ಶನ, ಯಾರೂ ಕಂಡರಿಯದ ದಾಖಲೆ ಕ್ಷಣ. ತ್ರೀ ಒನ್ ಏಟ್ ಒನ್ ಡಿಸ್ಟ್ರಿಕ್ಟ್ ಸುತ್ತಿದೆವು. ಪಬ್ಲಿಕ್ ಇಮೇಜ್ ಚೇರ್ಮನ್ ವಿಶ್ವಾಸ್ ಶೆಣೈ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆ ಡಿ ಸಿ ಸಿಇಒ ಭೇಷ್ ಭೇಷ್ ಅಂದ್ಬಿಟ್ರು. ಎಲ್ಲವೂ ಎಲ್ಲ ಚೆನ್ನಾಗಿತ್ತು. ವರುಷದ ಹರುಷ ಖುಷಿಯನ್ನು ಕೊಟ್ಟಿತು. ಎಲ್ಲ ಕ್ಲಬ್ಬಿನ ಸಹಕಾರ ನಮಗೆ ಸಿಕ್ಕಿದ ದೊಡ್ಡವರ. ಮುಂದೆಯೂ ಹಲವು ಯೋಜನೆಗಳಿವೆ, ನಿಮ್ಮ ಸಹಕಾರದ ನಿರೀಕ್ಷೆಯೂ ಇದೆ ಎನ್ನುತ್ತಾ ವರದಿಯ ಮುಗಿಸುವೆವು. ಕೇಳಿದ ನಿಮಗೆ ವಂದನೆಯು.